Hi friends, welcome back to SushmithaAjay Kannada vlogs. ನಾನು SushmithaAjay. ನಾನಿವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಈಸಿಯಾದ ಹೇರ್ ಪ್ಯಾಕ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ. ಹಾಗೆ ಈ ಹೇರ್ ಪ್ಯಾಕಿಂದ ಏನೇನು ಯೂಸಸ್ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಇದೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಹೊಸ ಹೊಸ ವಿಡಿಯೋಗಳ ಫಸ್ಟ್ ನೋಟಿಫಿಕೇಷನ್ ನನಗೆ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ದಾಸವಾಳ ಹೂವು ಹಾಗೆ ಮೊಸರು ಮತ್ತು ತೆಂಗಿನ ಎಣ್ಣೆನ ಯೂಸ್ ಮಾಡಿಕೊಂಡು ಯಾವ ರೀತಿ ಹೇರ್ ಪ್ಯಾಕ್ನ ರೆಡಿ ಮಾಡೋದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬರೀ ಮೂರೇ ಇಂಗ್ರೀಡಿಯೆಂಟು, ಆದರೆ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಸಿಗುತ್ತೆ ನಿಮಗೆ. ಇದರಿಂದ ಒಂದು ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಇನ್ನೊಂದು ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಹಾಗೆ ಕೂದಲು ಬೆಳವಣಿಗೆಗೆ ಸಹಾಯ ಆಗುತ್ತೆ, ಮತ್ತು ಹೇರ್ ಸ್ಮೂತ್ ಮಾಡುತ್ತೆ. ಇಷ್ಟು ಬೆನಿಫಿಟ್ಸ್ಗಳು ಈ ಒಂದು ಪ್ಯಾಕಲ್ಲಿ ಇದೆ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಈ ಹೇರ್ ಮಾಸ್ಕನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಎಷ್ಟು ದಾಸವಾಳನ ತೊಗೊಂಡಿದ್ದೀನಿ. ಕೆಂಪು ಕಲರ್ ದಾಸವಾಳ ಇದನ್ನೇ ತೊಗೋಬೇಕು, ಬೇರೆ ಯಾವುದೂ ಆಗಲ್ಲ. ಈ ರೀತಿ ಕೆಂಪು ಕಲರ್ ದಾಸವಾಳನ ನಾನಿಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತ ಐದರಷ್ಟು ತೊಗೊಂಡಿದ್ದೀನಿ. ನನ್ನ ಹೇರ್ಗೆ ಇಷ್ಟು ಸಾಕು. ನಿಮಗೆ ಬೇಕಾದರೆ ಹೇರ್ ಇನ್ನೂ ಉದ್ದ ಇದೆ, ತಿಕ್ಕಾಗಿದೆ ಅನ್ನೋರು ಒಂದು ಒಂದು ಮೂವತ್ತರಿಂದ ನಲವತ್ತು ದಾಸವಾಳ ಎಲೆಗಳನ್ನ ತೊಗೊಳ್ಳಿ, ದಾಸವಾಳ ಹೂವನ್ನ ತಗೊಳ್ಳಿ. ಇವಾಗ ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಮೊಸರು ಬೇಕೋ ನೀವು ಅಷ್ಟನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಬೇರೆ ಏನು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡೋಕ್ಕಿಲ್ಲ, ಇಷ್ಟೇ. ಇವನ್ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬರ್ಬೇಕು. ನಾನು ಪೇಸ್ಟ್ ಮಾಡ್ಕೊಂಬಂದು ತೋರಿಸ್ತೀನಿ. ಈಗ ನೋಡ್ಬೋದು, ಇದನ್ನು ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನಾನು ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈಗ ನಾನಿಲ್ಲಿ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಈ ಪ್ಯಾಕ್ ರೆಡಿಯಾಗಿದೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಇಲ್ಲಿಂದ ನಾನು ವಾಯ್ಸ್ ಓವರ್ನ ಕೊಡ್ತೀನಿ. ಬ್ಯಾಕ್ಗ್ರೌಂಡಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಈಗ ಇಲ್ಲಿ ಫಸ್ಟು ನಾವು ಈ ಪ್ಯಾಕ್ನ ಹಾಕೋಕ್ಕಿಂತ ಮುಂಚೆ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ತೊಗೊಂಡು ಚೆನ್ನಾಗಿ ಹೇರ್ನ ಮಸಾಜ್ ಮಾಡ್ಕೋಬೇಕು. ಫುಲ್ಲು ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಕೆಲವರು ವೀಡಿಯೋಸಲ್ಲಿ ಹೇಳಿರ್ಬೋದು, ಎಣ್ಣೆನ ಹಾಕದೆ ಡೈರೆಕ್ಟಾಗಿ ನೀವು ಪ್ಯಾಕ್ನ ಯೂಸ್ ಮಾಡಬೇಕು ಅಂತ ಹೇಳಿಬಿಟ್ಟು, ಇಲ್ಲಾಂದರೆ ಕೂದಲಿಗೆ ಹಿಡಿಯಲ್ಲ ಅಂತ ಹೇಳ್ಬೋದು. ನೀವು ಈ ರೀತಿ ಮಾಡೋದ್ರಿಂದ ಕೆಲವರು ಕೂದಲಿಗೆ ತುಂಬ ಡ್ರೈ, ಇನ್ನೂ ಡ್ರೈ ಆಗೋ ಚಾನ್ಸಸ್ ಇರುತ್ತೆ ಡ್ರೈ ಹೇರ್ಸ್ಗೆ. ಹಾಗಾಗಿ ಒಂದು ಎರಡು ಸ್ಪೂನಷ್ಟು, ಜಾಸ್ತಿ ಏನು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಒಂದು ಎರಡು ಸ್ಪೂನಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಆವಾಗ ಕೂದಲು ಡ್ರೈ ಆಗಲ್ಲ. ಹಾಗಾಗಿ ಈ ರೀತಿ ಕೂದಲನ್ನ ನಾವು ಎರಡು ಭಾಗ ಮಾಡಿಕೊಂಡು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ಕೋಬೇಕು, ಒಂದೆರಡು ಸ್ಪೂನಷ್ಟಷ್ಟೇ. ಮತ್ತು ಎರಡು ಸ್ಪೂನಷ್ಟು ನಾವು ಪ್ಯಾಕಲ್ಲಿ ಹಾಕಿರ್ತೀವಿ. ಈ ಹೇರ್ ಪ್ಯಾಕು ಇಷ್ಟು ತಿಕ್ಕಾಗಿರಬೇಕು. ನೀವು ಎಕ್ಸ್ಟ್ರಾ ನೀರನ್ನ ಏನೂ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಮೊಸರು, ದಾಸವಾಳದ ಹೂವು ಇಷ್ಟನ್ನೇ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದನ್ನು ನಾವು ಈ ರೀತಿ ಕೂದಲನ್ನ ಎರಡು ಭಾಗ ಮಾಡಿಕೊಂಡು ಚೆನ್ನಾಗಿ ಹಚ್ಚಬೇಕು. ನೆತ್ತಿಯಿಂದ ಫುಲ್ಲು ಕೂದಲು ತುದಿವರೆಗೂ ಹಚ್ಕೋಬೇಕು. ಆವಾಗ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾನಿದನ್ನು ಬರೀ ಎರಡೇ ಸಲ ಯೂಸ್ ಮಾಡಿದ್ದು, ನನ್ನ ಡ್ಯಾಂಡ್ರಫ್ ಆಲ್ಮೋಸ್ಟ್ ಕಂಟ್ರೋಲಿಗೆ ಬಂದಿದೆ. ಹಾಗಾಗಿ ನಾನು ಈ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಇದನ್ನು ಕೂದಲನ್ನ ಎರಡು ಭಾಗ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಕೂದಲನ್ನ ಸೆಕ್ಷನ್ ಸೆಕ್ಷನ್ ಆಗಿ ತೊಗೊಂಡು ಈ ರೀತಿ ಅಪ್ಲೈ ಮಾಡಬೇಕು. ನೀವು ಹಚ್ಚೋಗಿನ್ನ ಇನ್ನೊಬ್ಬರು ನಿಮಗೆ ಹಚ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಫುಲ್ ಕೂದಲಿಗೆಲ್ಲ ಕರೆಕ್ಟಾಗಿ ಆಗುತ್ತೆ. ನಾವೇ ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಇದನ್ನು ಈ ರೀತಿ ಚೆನ್ನಾಗಿ ಮೆತ್ತಬೇಕು, ಫುಲ್ ಕೂದಲಿಗೆ ಆಗೋ ಥರ. ಈ ರೀತಿ ಪಾಟ್ ಪಾಟಾಗಿ ತೆಗಿಬೇಕು. ಫುಲ್ಲು ದಪ್ಪ ಹಾಕ್ಕೊಳ್ಳಿ, ತುಂಬ ತಿನ್ನಾಗಿ ಹಾಕೋಕೆ ಹೋಗ್ಬೇಡಿ, ಚೆನ್ನಾಗಿ ದಪ್ಪ ಹಾಕಬೇಕು. ನಾನಿಲ್ಲಿ ವೀಡಿಯೋನ ತುಂಬ ಲೆಂತಾಗಿ ತೊಗೊಳೋಗೋದು ಬೇಡ ಅನ್ನೋದಕ್ಕೋಸ್ಕರ ಫಾಸ್ಟ್ ಮಾಡಿದ್ದೀನಿ ವೀಡಿಯೋನ. ನೀವು ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತೆಗೆದು ನಿಧಾನವಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ನಮ್ಮ ಕೂದಲು ಉದುರೋದಕ್ಕೆ ಮೇಯ್ನ್ ರೀಸನ್ ಬಂದುಬಿಟ್ಟು ತುಂಬ ಬಿಸಿ ನೀರನ್ನ ತಲೆಗೆ ಹಾಕಬಾರ್ದು. ಹಾಗೆ ಶಾಂಪೂನ ತುಂಬ ಹಾಕೋಕೆ ಹೋಗಬಾರ್ದು. ತಲೆಗೆ ಎಣ್ಣೆ ಹಚ್ಚಿದ ಟೈಮಲ್ಲಿ ಮಾತ್ರ ಎರಡು ಶಾಂಪೂನ ಯೂಸ್ ಮಾಡಿ, ಇಲ್ಲಾಂದರೆ ಒಂದೇ ಶಾಂಪೂನ ಹಾಕ್ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ, ಪ್ಯಾಕೆಟ್ ಶಾಂಪೂ ಹಾಕೋರು. ಹಾಗೆಯೇ ಕೂದಲನ್ನ ಬುಡದಿಂದ ಬಾಚಿದರೆ ತುಂಬ ಹೇರ್ ಫಾಲ್ ಆಗುತ್ತೆ. ಕೂದಲನ್ನ ಎರಡು ಭಾಗ ಮಾಡಿಕೊಂಡು ಅದನ್ನು ತುದಿಯಿಂದ ಬಾಚ್ಕೊಳ್ತಾ ಬಂದರೆ ಹೇರ್ ಫಾಲ್ ಅಷ್ಟಾಗಲ್ಲ.
ಕೂದಲು ತುಂಬ ಉದುರೋದು ಕಮ್ಮಿ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಆ ರೀತಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಕೂದಲನ್ನ ನಾವು ಬುಡದಿಂದ ಬಾಚಿದರೆ ತುಂಬ ಹೇರ್ ಫಾಲ್ ಆಗುತ್ತೆ. ಸೊ ಇವಾಗ ನಾನು ಎಲ್ಲ ಪ್ಯಾಕ್ನ ಇಲ್ಲಿ ಅಪ್ಲೈ ಮಾಡಿದ್ದೀನಿ. ಉಳಿದಿರೋದನ್ನು ಮೇಲ್ಮೇಲೆ ಹಚ್ತಾ ಇದ್ದೀನಿ. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಏನು ಬೇಡ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ನಿಮ್ಮ ಫೇವ್ರೆಟ್ ಶ್ಯಾಂಪು ನೀವು ಯಾವ್ದು ಡೈಲಿ ಯೂಸ್ ಮಾಡ್ತೀರಾ ಆ ಶ್ಯಾಂಪುಯಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲನ್ನ ನೀವು ಯಾವುದೇ ಡ್ರೈಯರ್ ಯೂಸ್ ಮಾಡಿಬಿಟ್ಟು ಡ್ರೈ ಮಾಡಬೇಡಿ. ನಾರ್ಮಲಾಗಿ ಬಿಸಿಲಿನಲ್ಲೇ ಕೂದಲನ್ನ ಡ್ರೈ ಮಾಡ್ಕೊಳ್ಳಿ. ಕೂದಲು ಡ್ರೈ ಆಗೋವರೆಗೂ ಬಾಚಣಿಕೆನ ಹಾಕೋಕೆ ಹೋಗಬೇಡಿ. ಒದ್ದೆ ಕೂದಲಲ್ಲಿ ನೀವು ಬಾಚಣಿಕೆ ಹಾಕಿದರೆ ಹೇರ್ ಫಾಲು ತುಂಬಾ ಜಾಸ್ತಿ ಆಗುತ್ತೆ. ಕೂದಲನ್ನ ಡ್ರೈ ಆಗೋಗ್ಬೇಡಿ. ಹಾಗೆ ಹಾಗೆ ಒದ್ದೆ ಕೂದಲನ್ನ ಜಡೆ ಕಟ್ಟೋದು ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದರಿಂದನೇ ಹೇರ್ ಫಾಲ್ಸು ಜಾಸ್ತಿ ಆಗುತ್ತೆ. ಹಾಗಾಗಿ ಆ ರೀತಿ ಎಲ್ಲ ಮಾಡಬೇಡಿ. ನೀವು ಇಷ್ಟನ್ನು ಕಂಟಿನ್ಯೂ ಆಗಿ ಫಾಲೋ ಮಾಡೋದೇ ಆದರೆ ನಿಮ್ಮ ಕೂದಲು ಕೂಡ ತುಂಬಾ ಹೆಲ್ದಿಯಾಗಿರುತ್ತೆ, ಹಾಗೆ ಚೆನ್ನಾಗಿ ಕಾಣಿಸುತ್ತೆ. ಈ ಪ್ಯಾಕ್ನ ವೀಕ್ಲಿ ಒಂದು ಸಲ ಯೂಸ್ ಮಾಡಿ. ಇನ್ನೊಂದು ಪ್ಯಾಕ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅದನ್ನು ನಾನು ಯೂಸ್ ಮಾಡಿ ರಿಸಲ್ಟ್ ಬಂದಮೇಲೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಪ್ಯಾಕ್ನ ಫುಲ್ಲು ಹೇರ್ಗೆ ಅಪ್ಲೈ ಮಾಡಿಕೊಂಡು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಆಮೇಲೆ ನಾರ್ಮಲಾಗಿ ನೀವು ಹೇರ್ ವಾಶ್ನ ಮಾಡ್ಕೊಳ್ಳಿ. ನಿಮ್ಮ ನೀವು ಯಾವುದು ರೆಗ್ಯುಲರಾಗಿ ಶ್ಯಾಂಪೂನ ಯೂಸ್ ಮಾಡ್ತೀರಾ ಆ ಶ್ಯಾಂಪೂನ ಯೂಸ್ ಮಾಡಿಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಹೇರ್ ವಾಶ್ ಮಾಡಿ ಆಫ್ಟರ್ ವೀಡಿಯೋನ ಹಾಕೋಕ್ಕೆ ಆಗಲಿಲ್ಲ, ನನಗೆ ಆ ವೀಡಿಯೋ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಹಾಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.